ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇದೇ ರೀತಿ ವೀಡಿಯೋಗಳನ್ನ ಮಾಡೋದಕ್ಕೆ ನಿಮ್ಮ ಲೈಕ್ನ ಮೂಲಕ ನನಗೂ ಕೂಡ ಸಪೋರ್ಟ್ ಮಾಡಿ. ಹಲೋ ಎಲ್ರಿಗೂ ನಮಸ್ಕಾರ, healthy lifestyle with Shree ಲೈಫ್ಗೆ ಸ್ವಾಗತ. ನಾವಿವತ್ತು 1 ರೂಪಾಯಿನೂ ಖರ್ಚಿಲ್ಲದೆ ಮನೆಯಲ್ಲೇ ಪನ್ನೀರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅಂಗನವಾಡಿಯಲ್ಲಿ ಕೊಟ್ಟಿರುವಂತಹ ನಂದಿನಿ ಹಾಲಿನ ಪೌಡ್ರನ್ನ ಬಳಸ್ಕೊಂಡು ಪನ್ನೀರ್ನ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ನೋಡೋಣ. ನಾನಿವಾಗ ಒಂದು ಬಾಣಲೆ ಅಥವಾ ದಪ್ಪ ತಳದ ಪಾತ್ರೆಗೆ 2 ಕಪ್ಪಿನಷ್ಟು ಹಾಲಿನ ಪೌಡ್ರನ್ನ 1 ಕಪ್ಪಿನಷ್ಟು ಬಿಸಿ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಈ ಬೌಲ್ನ ಅಳತೆನಲ್ಲಿ ತೊಗೊಂಡಿದ್ದೀನಿ, ನೀವು ನಿಮಗೆ ಯಾವ ಅಳತೆ ಬೇಕೋ ಅದರಲ್ಲಿ ತೊಗೋಬೋದು. ನಾನು ಇದರಲ್ಲಿ 2 ಬೌಲು ಹಾಲು ಪೌಡ್ರು, 1 ಬೌಲ್ ಬಿಸಿ ನೀರನ್ನ ತೊಗೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇದು ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇದಕ್ಕೆ ಮತ್ತೆ ಇನ್ನೊಂದು ಅರ್ಧ ಕಪ್ಪನ್ನು ಬಿಸಿ ನೀರು ಸೇರಿಸಿ ಚೆನ್ನಾಗಿ ಹಾಲಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಅದನ್ನು ಒಂದು ಒಲೆ ಮೇಲಿಟ್ಟು ದಪ್ಪ ಉರಿನಲ್ಲಿ ಮಿಕ್ಸ್ ಮಾಡ್ಕೋತಾ ಇರಬೇಕಾಗತ್ತೆ. ತಳ ಹತ್ತೋಕೆ ಬಿಡಬಾರ್ದು, ಹಾಗೆ ಉಕ್ಕೋಕ್ಕೂ ಬಿಡಬಾರ್ದು, ಕೆನೆ ಕಟ್ಟೋಕ್ಕೂ ಬಿಡಬಾರ್ದು. ಅದು ಚೆನ್ನಾಗಿ ಕುದೀತಾ ಇದೆ ಅಂತ ನಿಮಗೆ ಅನ್ನಿಸ್ದಾಗ ನಿಂಬೆ ಹುಳಿ ಅಥವಾ ಎಳ್ಳಿ ಹುಳಿ ಅಥವಾ ವಿನೆಗರ್ ನಿಮ್ಮ ಕಡೆ ಯಾವುದಿರುತ್ತೋ ಅದನ್ನು ಆ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ತಾ ಇರಬೇಕು. ಈ ರೀತಿ ನಾನಿಲ್ಲಿ ಹಾಲಿಗೆ ಹುಳಿನ ಸೇರಿಸ್ಕೊತ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಹುಳಿನ ಸೇರಿಸಿದ್ದಾದಮೇಲೆ ಒಂದು 2 ನಿಮಿಷ ಸಣ್ಣ ಉರಿನಲ್ಲಿ ಕುದಿಸ್ಕೊಳ್ಳಿ. ಆ ರೀತಿ ಕುದಿಸಿದ್ರೆ ಈ ರೀತಿ ಹಾಲು ಒಡೆದು ಗಟ್ಟಿ ಅಂಶ ಒಂದು ಕಡೆ, ನೀರಿನ ಅಂಶ ಒಂದು ಕಡೆ ಬರುತ್ತೆ. ಆವಾಗ ನಾವು ಅದನ್ನು ಸ್ಟವ್ ಆಫ್ ಮಾಡಿ ಒಂದು ಬಿಳಿ ಕಾಟನ್ ಬಟ್ಟೆಗೆ ಸೋಸ್ಕೊಳ್ಳೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನಿವಾಗ ಅದನ್ನು ಸೋಸ್ಕೊಂಡು ತಣ್ಣೀರನ್ನು ಸೇರಿಸಿ 2-3 ಸಲ ನೀಟಾಗಿ ತೊಳ್ಕೊಂಡಿದ್ದೀನಿ. ಅದು ಬಿಸಿ ಇರೋದ್ರಿಂದ ತಣ್ಣಗಾಗಬೇಕು, ಹಾಗೆ ಹುಳಿ ಅಂಶ ಕೂಡ ಹೋಗಬೇಕು. ಹಾಗಾಗಿ ಒಂದು 2-3 ಸಲ ತಣ್ಣೀರಲ್ಲಿ ತೊಳ್ಕೊಂಡು ಅದರಲ್ಲಿರೋ ನೀರಿನ ಅಂಶ ಹೋಗೋವರೆಗೂ ಅದನ್ನು ಪೂರ್ತಿಯಾಗಿ ಹಿಂಡ್ಕೋಬೇಕಾಗುತ್ತೆ. ಅದರಲ್ಲಿರೋ ನೀರಿನ ಅಂಶ ಎಲ್ಲವರೆಗೂ ಹೋಗೋವರೆಗೂ ಹಿಂಡಿದ ಮೇಲೆ ಅದಕ್ಕೆ ನಾವು ಒಂದು ಶೇಪ್ ಕೊಡಬೇಕು. ಸಾಮಾನ್ಯವಾಗಿ ಪನ್ನೀರ್ ಸ್ಕ್ವಯರ್ ಶೇಪ್ ಇರುತ್ತೆ, ನಾನು ಅದೇ ರೀತಿ ಸ್ಕ್ವಯರ್ ಶೇಪಲ್ಲಿ ಅದನ್ನು ಕೈಯಲ್ಲಿ ಪ್ರೆಸ್ ಮಾಡಿ ಶೇಪ್ ಕೊಟ್ಟು ಈ ರೀತಿ ಮತ್ತೆ ನೀರೆಲ್ಲ ಸೋರಿ ಹೋಗೋ ರೀತಿ ಒಂದು ಪಾತ್ರೆಯಲ್ಲಿಟ್ಟು ಅದ್ರ ಮೇಲೆ ಒಂದು ತೂಕನ ಇಟ್ಟು ಎತ್ತಿಡ್ತಾ ಇದ್ದೀನಿ. ಒಂದು 10 ನಿಮಿಷ ಎತ್ತಿಟ್ಟಿದ್ದೆ. ಇವಾಗ ನೀವು ಇದನ್ನು ತೆಗೆದು ನೋಡೋಣ ಯಾವ ರೀತಿ ಪನ್ನೀರ್ ರೆಡಿಯಾಗಿದೆ ಅಂತ ನಾನಿಲ್ಲಿ ತೋರಿಸ್ತೀನಿ, ಒಂದು ಸಲ ನೋಡಿ. ನೀವು ಬೇಕಂದರೆ ಫ್ರಿಡ್ಜಲ್ಲಿ ಕೂಡ ಇಡ್ಬೋದು. ನಾನಿಲ್ಲಿ ಆಚೆನೇ ಇಟ್ಟಿದ್ದೆ, ನೀಟಾಗಿ ಸೆಟ್ ಆಗಿದೆ.
ಬಟ್ಟೆನಲ್ಲೇ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ಸೆಟ್ಟಾಗಿದೆ. ಹಾಗೆ ಕಡಿಮೆ ಖರ್ಚಲ್ಲಿ ಯಾವ ರೀತಿ ನಾವು ಪನ್ನೀರನ್ನ ಮನೆಯಲ್ಲೇ ಮಾಡ್ಕೋಬೋದು ಅಂತ. ಇದು ಸೇಮ್ ಅಂಗಡಿಯಲ್ಲಿ ತರೋ ಪನ್ನೀರ್ ಟೇಸ್ಟೇ ಇರುತ್ತೆ. ಈ ರೀತಿ ಮನೆಯಲ್ಲೇ ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೊಳ್ಳೋದು ನಮಗೂ ಕೂಡ ತುಂಬಾ ಖುಷಿ ಕೊಡುತ್ತೆ. ನೀವು ಕೂಡ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮಾಡೋ ಒಂದು ಲೈಕ್ ನನಗೆ ಮೋಟಿವೇಟ್ ಆಗುತ್ತೆ. ಸೊ ಲೈಕ್ ಮಾಡಿ. Thank you for watching.